ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12 ಮುಗಿಯೋ ಹಂತಕ್ಕೆ ಬಂದು ನಿಲ್ತಾ ಇದೆ. 80 ದಿನದ ಆಟ ಮುಗಿತಾ ಇದ್ದಂತೆ ಎಲ್ಲರಲ್ಲೂ ಫಿನಾಲೆ ಕನಸು ಚಿಗುರೊಡೆಯೋದಕ್ಕೆ ಶುರುವಾಗಿದೆ. ಎಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿದ್ದ ಬಹುತೇಕರು ಹೇಳ್ತಾ ಇದ್ದಿದ್ದು ಒಂದೇ, ಹೇಗಾದ್ರೂ ಸರಿ ಬಿಗ್ ಬಾಸ್ ಮನೆಯಲ್ಲಿ 50 ದಿನ ಪೂರೈಸಬೇಕು ಅಂತ. ಆದರೆ ಯಾವಾಗ 50 ದಿನದ ಆಟ ಮುಗಿದು 100ನೇ ದಿನದ ಹತ್ತಿರಕ್ಕೆ ಬಂತು, ಎಲ್ಲರ ಮನಸ್ಸಲ್ಲಿರೋದು ಒಂದೇ, ಹೇಗಾದ್ರೂ ಸರಿ ಫಿನಾಲೆ ಹಂತಕ್ಕೆ ಹೋಗಬೇಕು ಅನ್ನೋದು. ಇಷ್ಟು ದಿನಾನೇ ಇದೀವಿ, ಈಗ ಹೇಗಾದ್ರೂ ಸರಿ ಫಿನಾಲೆವರೆಗೂ ಇರಬೇಕು, ಕಪ್ಪು ಗೆಲ್ಲಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಹೀಗಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ನಂಜಿನ ಆಟ ಶುರುವಾಗಿದೆ. ಸ್ನೇಹಿತರಂತಿದ್ದವರು ಶತ್ರುಗಳಾಗಿದ್ದಾರೆ, ಶತ್ರುಗಳಂತಿದ್ದವರು ಸ್ನೇಹಿತರಾಗಿದ್ದಾರೆ. ಅದರಲ್ಲೂ ಈ ಬಾರಿಯ ಬಿಗ್ ಬಾಸ್ ಶುರುವಾಗಿದ್ದೆ ಜೋಡಿ ಟಾಸ್ಕ್ ಮೂಲಕ. ಜೋಡಿ ತಂಡ ಅಂತ ಒಂದು ಟೀಮ್ ಮಾಡಿದ್ರೆ, ಒಬ್ಬಂಟಿ ಅಂತ ಇನ್ನೊಂದು ತಂಡ ಮಾಡಿದ್ರು. ಅದ್ಯಾವ ಗಳಿಗೆಯಲ್ಲಿ ಜೋಡಿ ತಂಡ ಅಂತ ಮಾಡಿದ್ರೋ ಗೊತ್ತಿಲ್ಲ, ಅವತ್ತಿಂದ ಒಂದಿಷ್ಟು ಮಂದಿ ಜೋಡಿ ಟಾಸ್ಕ್ನಿಂದಲೇ ಹೊರಗೆ ಬಂದಿಲ್ಲ. ಬಿಗ್ ಬಾಸ್ ಮುಗಿಯೋ ಹಂತಕ್ಕೆ ಬಂದ್ರು ಜಂಟಿಯಾಗಿರೋದು ನಿಲ್ಲಿಲ್ಲ. ಹೀಗಾಗಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಎಚ್ಚರಿಕೆಯ ಸಂದೇಶ ಕೊಟ್ಟಿರೋದು, ಬಿಗ್ ಬಾಸ್ ಮನೆಯ ಕೆಲವು ಸದಸ್ಯರು ಇನ್ನೂ ಜೋಡಿ ಟಾಸ್ಕ್ನಿಂದ ಹೊರ ಬಂದಿಲ್ಲ, ಒಬ್ಬಂಟಿಯಾಗಿ ಆಡೋದಿಕ್ಕೆ ಇನ್ನೂ ಶುರು ಮಾಡಿಲ್ಲ, ಹೀಗೆ ಆದ್ರೆ ಬಹಳ ದಿನ ಉಳಿಯಲ್ಲ ಅಂತ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಆದ್ರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳು ಬುದ್ಧಿ ಕಲಿತಿಲ್ಲ. ಜಂಟಿಯಾಗಿದ್ದವರು ಒಬ್ಬೊಬ್ಬರಾಗೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇದ್ದಾರೆ. ಮೊದಲಿಗೆ ಹೋಗಿದ್ದೆ ಜಾಹ್ನವಿ. ಅಶ್ವಿನಿ ಹಾಗೂ ಜಾಹ್ನವಿ ಕುಚುಕುಗಳಂತಾಗಿದ್ರು. ಜಾಹ್ನವಿ ಸುದ್ದಿಗೆ ಹೋದ್ರೆ ಅಶ್ವಿನಿ ಬರ್ತಾ ಇದ್ರು, ಅಶ್ವಿನಿ ಸುದ್ದಿಗೆ ಹೋದ್ರೆ ಜಾಹ್ನವಿ ಮುಂದೆ ಇರ್ತಾ ಇದ್ರು. ಹೀಗಾಗಿ ಜಾಹ್ನವಿ ಮನೆ ಸೇರಿದ್ದಾಯ್ತು. ಆಮೇಲೆ ಅಭಿಷೇಕ್ ಮತ್ತು ಸ್ಪಂದನ ತುಂಬಾ ಒಟ್ಟೊಟ್ಟಿಗೆ ಇರ್ತಾ ಇದ್ರು. ಧನುಷ್ ಹಾಗೂ ಸ್ಪಂದನ ಜೊತೆಯಲ್ಲೇ ಕಾಲ ಕಳೀತಾ ಇದ್ರು. ಈಗ ಅಭಿಷೇಕ್ ಕೂಡ ಹೊರ ಹೋಗಿದ್ದಾಯ್ತು. ಇನ್ನು ಬಿಗ್ ಬಾಸ್ ಮನೆಯಲ್ಲಿರೋ ಜೋಡಿ ಸದಸ್ಯರು ಅಂದ್ರೆ ಕಾವ್ಯ, ಗಿಲ್ಲಿ ಹಾಗೂ ಸೂರಜ್, ರಾಶಿಕಾ. ಇವರಲ್ಲಿ ಯಾರ್ ಮನೆಗೆ ಹೋಗ್ತಾರೆ ಅನ್ನೋದೇ ಬಿಸಿ ಬಿಸಿ ಚರ್ಚೆಯಾಗಿರೋದು. ಸುದೀಪ್ ಕೊಟ್ಟಿರೋ ಸುಳಿವಿನ ಪ್ರಕಾರ ಈ ವಾರ ಕಾವ್ಯ ಹೊರ ಹೋಗ್ತಾರೆ ಅನ್ನೋ ಚರ್ಚೆ ಹುಟ್ಕೊಂಡಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಶುರುವಾದ ದಿನದಿಂದಲೂ ಗಿಲ್ಲಿಯನ್ನ ಬಿಟ್ಟು ಕಾವ್ಯ ಇಲ್ಲ, ಕಾವ್ಯಾರನ್ನ ಬಿಟ್ಟು ಗಿಲ್ಲಿ ಇಲ್ಲ. ಕಾವ್ಯ ಇಷ್ಟು ದಿನ ಇದ್ದಾರೆ ಅಂದ್ರೆ ಅದಕ್ಕೆ ಗಿಲ್ಲಿ ಕೂಡ ದೊಡ್ಡ ಕಾರಣ.
ಗಿಲ್ಲಿಯನ್ನ ಇಷ್ಟಪಡೋ ಜನ ಕಾವ್ಯಾರನ್ನು ಇಷ್ಟಪಡ್ತಾ ಇದ್ದಾರೆ. ಹೀಗಾಗಿ ಗಿಲ್ಲಿ ಕಾವ್ಯ ಮೇಲೆ ನೂರಾರು ಪೇಜಸ್ಗಳು ಕ್ರಿಯೇಟ್ ಆಗಿದೆ. ಈಗೀಗ ಕಾವ್ಯ ಹೆಸರನ್ನ ಗಿಲ್ಲಿ ಜೊತೆ ಹೇಳ್ತಿರೋದಿಕ್ಕೆ ಕಾವ್ಯ ಕೆರಳಿ ಕೆಂಡವಾಗಿದ್ದಾರೆ. ಗಿಲ್ಲಿಯಿಂದ ದೂರ ಇರೋದಿಕ್ಕೆ ತುಂಬಾನೇ ಸರ್ಕಸ್ ಮಾಡ್ತಿದ್ದಾರೆ. ಕೊಡಬಾರದ ಕಾರಣವನ್ನೆಲ್ಲ ಕೊಟ್ಟು ಗಿಲ್ಲಿಯನ್ನ ದೂರ ಇಡೋ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಗಿಲ್ಲಿ ಹಾಗೂ ಕಾವ್ಯ ವಿಷಯದಲ್ಲಿ ಕಾವ್ಯಾರಿಂದ ಗಿಲ್ಲಿಗೆ ಅದೆಷ್ಟು ಹೆಲ್ಪ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇರೋವರೆಗೂ ಕಾವ್ಯಾಗೆ ಗಿಲ್ಲಿಯಿಂದ ಹೆಲ್ಪ್ ಆಗೇ ಆಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಶುರುವಾದ ಇಷ್ಟು ದಿನದಲ್ಲಿ ಒಂದೇ ಒಂದು ಟಾಸ್ಕ್ ಅನ್ನು ಕಾವ್ಯ ಗೆದ್ದಿಲ್ಲ. ವಾವ್ ಅನ್ನುವಂತ ಯಾವುದೇ ಟಾಸ್ಕೂ ಮಾಡಿಲ್ಲ. ಬರೀ ಜಗಳ ವಾದ ಅಷ್ಟೇ ಆಗೋಗಿದೆ. ಎಲ್ಲ ಟೈಮ್ನಲ್ಲೂ ಗಿಲ್ಲಿ ಜೊತೆಗೆ ನಿಲ್ತಾ ಇರೋದ್ರಿಂದ ಕಾವ್ಯ ಬಿಗ್ ಬಾಸ್ ಮನೆಯ ಸೆಂಟರ್ ಆಫ್ the attraction ಆಗಿದ್ದಾರೆ. ಇದು ಬಹಳ ದಿನ ಉಳಿಯಲ್ಲ. ಜಂಟಿ ಆಟ ಬಿಟ್ಟು ಒಂಟಿ ಆಟ ಆಡದೇ ಇದ್ರೆ ಕಾವ್ಯ ಅವರೇ ಮನೆಗೆ ಹೋಗೋದು, ಗಿಲ್ಲಿ ಅಲ್ಲ ಅಂತ ಸುದೀಪ್ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಕಾವ್ಯ ಮೇಲೆ ತೂಗುಗತಿ ನೇತಾಡ್ತಾ ಇದೆ. ಆತ್ಮೀಯರೇ, ಪರ್ಫಾರ್ಮೆನ್ಸ್ ವೈಸ್ ಲೆಕ್ಕ ಹಾಕಿದ್ರೆ ಕಾವ್ಯ ಏನಂದ್ರೆ ಏನೂ ಇಲ್ಲ. ಅಶ್ವಿನಿಯಷ್ಟು ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಂಡಿಲ್ಲ. ಕಳೆದ ವಾರ ಗಿಲ್ಲಿ ಹಾಗೂ ಕಾವ್ಯ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಬಂದಿದ್ರು. ಈ ವೇಳೆ ಕಾವ್ಯ ಅವರ ಓವರ್ ಕಾನ್ಫಿಡೆನ್ಸ್ ನೆಲಕಚ್ಚುವಂತೆ ಮಾಡ್ತು. ಏನೋ ಸ್ಟ್ರಾಟಜಿ ಮಾಡೋದಿಕ್ಕೆ ಹೋಗಿ ಹೀನಾತಿ ಹೀನವಾಗಿ ಸೋತ್ರು. ಆದ್ರೆ ಗಿಲ್ಲಿ ಮಾತ್ರ ಕಾವ್ಯ ಮೇಲೆ ಯಾವುದೇ ಕೋಪ ಮುನಿಸು ತೋರಿಸ್ಕೊಂಡಿಲ್ಲ. ಆತ್ಮೀಯರೇ, ಇನ್ನೊಂದು ವಿಷಯ ಅಂದ್ರೆ ಈಗೀಗ ಕಾವ್ಯ ಗಿಲ್ಲಿಯನ್ನ ಕೈಗೊಂಬೆಯಂತೆ ಬಳಸ್ಕೊಳ್ತಿದ್ದಾರೆ ಅನ್ನಿಸ್ತಿದೆ. ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ಹಾವು ಏಣಿಯ ಒಂದು ಗೇಮ್ ಬರುತ್ತೆ. ಈ ವೇಳೆ ಗಿಲ್ಲಿ ನನ್ನ ಪಾಲಿಗೆ ಹಾವಾಗಿದ್ದಾರೆ, ಹೀಗಾಗಿ ಇವರಿಂದ ನಾನು ಮೇಲಕ್ಕೆ ಹೋಗೋದಿಕ್ಕೆ ಆಗ್ತಾ ಇಲ್ಲ ಅಂತಾರೆ. ಆದರೆ ಗಿಲ್ಲಿ ಮಾತ್ರ ನನ್ನ ಪಾಲಿಗೆ ಗೆಲುವಿನ ಏಣಿ ಕಾವ್ಯ ಅಂತಾರೆ. ಕಾವ್ಯ ಅವರ ಇಂಥ ಮಾತುಗಳು ಬಿಗ್ ಬಾಸ್ ನೋಡೋರಿಗೆ ಇಷ್ಟ ಆಗ್ತಾ ಇಲ್ಲ. ಈ ವಾರ ಕಾವ್ಯ ಹೊರ ಹೋದ್ರೂ ಯಾವುದೇ ಅನುಮಾನ ಇಲ್ಲ. ಆತ್ಮೀಯರೇ, ಕಾವ್ಯ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.